ನಾರಾಯಣರಾವ್ ಅಂತಕ್ಕಂಥ ವ್ಯಕ್ತಿ ಸಿದ್ಧಾರೂಢರ ಬಳಿಕ ಶಾಸ್ತ್ರವನ್ನು ಕೇಳಲಿಕ್ಕೆ ಬರ್ತಾ ಇದ್ದ. ನಿತ್ಯವೂ ಅವರ ದರ್ಶನವನ್ನು ಪಡೆದುಕೊಂಡು ಅವರ ಶಾಸ್ತ್ರವನ್ನು ಕೇಳಿ ಆ ನಾರಾಯಣ ಜೀವನದಲ್ಲಿ ಸುಖವನ್ನು ಹೊಂದಿದ್ದ. ತನ್ನ ಮನೆಯಲ್ಲಿ ಯಾವುದೇ ಕಾರ್ಯವನ್ನು ಮಾಡಬೇಕಾದ್ರೆ ಗುರು ಸಿದ್ಧಾರೂಢರನ್ನು ಕೇಳಲಾರದೆ ಯಾವ ಕಾರ್ಯವನ್ನು ಸಹಿತ ಮಾಡ್ತಾ ಇದ್ದಿಲ್ಲ. ವಯಸ್ಸಿಗೆ ಬಂದಿರತಕ್ಕಂಥ ತನ್ನ ಮಗಳು ಚಂಪುವಿನ ಮದುವೆ ಮಾಡಬೇಕಾದ್ರೆ ಆ ಚಂಪುವಿನನ್ನ ಹೊರ ಬಂದು ನೋಡ್ಕೊಂಡು ಹೋಗ್ತಾನೆ. ಆ ಮಗಳನ್ನ ಕೊಡ್ಬೇಕಾದ್ರೂ ಸಹಿತ ಸಿದ್ಧಾರೂಢನ ಬಂದು ಕೇಳ್ತಾನ, ಯಪ್ಪ ಇಂಥ ಊರವರು ನನ್ನ ಮಗಳನ್ನ ಬಂದು ನೋಡ್ಕೊಂಡು ಹೋಗ್ಯಾರ, ಅವ್ರಿಗೆ ಕನ್ಯೆ ಮನಸ್ಸಿಗೆ ಬಂದೈತಿ, ನಿನ್ನ ಅಪ್ಪಣೆ ಆದ್ರೆ ನಾನು ಮಗಳನ್ನ ಕೊಡ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಸಿದ್ಧಾರೂಢರಂತಾರೆ, ಕೊಟ್ಬಿಡು, ಚಲೋ ಆಕೈತಿ ಕೊಟ್ಬಿಡು ನೀನಂತಾರು. ಮಗಳ ನಿಶ್ಚಿತಾರ್ಥ ನಡೀತದ. ಮುಂದೆ ಮಗಳ ಮದುವೆಯನ್ನ ತನ್ನ ಮನೆ ಮುಂದೆ ಮಾಡಿಕೊಡ್ಬೇಕು. ಸಿದ್ಧಾರೂಢನ ಮುಂದೆ ಕೇಳ್ತಾನೆ, ಯಾವ ಮಿತಿಗೆ ನಾನು ಮದುವೆ ಇಟ್ಕೊಳ್ಳಿ, ನೀನೇ ಹೇಳಿದ ಮಿತಿಗೆ ನಾನು ಮದುವೆಯನ್ನ ನಾನು ಇಟ್ಕೊಂತೀನಿ ಅಂತೇಳಿ ಆ ನಾರಾಯಣರಾವ್ ಸಿದ್ಧಾರೂಢರು ಕೇಳಿದಾಗ ಒಳ್ಳೆಯ ಸಮಯವನ್ನ ಸಿದ್ಧಾರೂಢರು ಕೊಡ್ತಾರೆ. ಆದ್ರೆ ನಾರಾಯಣ ಒಂದು ಕಂಡೀಷನ್ ಮಾಡ್ತಾನೆ, ಆಕೆ ಮದುವೆಯಲ್ಲಿ ಯಾವ ವಿಘ್ನಗಳು ಬರಬಾರ್ದು, ನಾನು ಲಗ್ನ ಇಟ್ಕೊಂತೀನಿ. ಹಿಂಗ ಸಿದ್ಧಾರೂಢರನ್ನ ಕಂಡೀಷನ್ ಮಾಡ್ತಾ, ನೀನೇನು ಚಿಂತೆ ಮಾಡಬೇಡ, ನಿನ್ನ ಮಗಳ ಮದುವೆ ನಿರ್ವಿಘ್ನವಾಗಿ ನಡೀತದ, ನಿನ್ನ ಮಗಳ ಮದುವೆಯನ್ನು ನೀನು ಪ್ರಾರಂಭ ಮಾಡು ಅಂತೇಳಿ ಸಿದ್ಧಾರೂಢರ ಅಪ್ಪಣೆಯನ್ನು ಕೊಡುತ್ತಾರೆ. ಆ ದೇವತಾ ಕಾರ್ಯದ ದಿನದಂದು ಆ ನಾರಾಯಣರಾವನ ಮಗಳಿಗೆ ಜ್ವರ ಬರ್ತಾ, ಮನ್ಯಾಗ ಹೆಂಡತಿ ಅಂತಾಳ, ಮಗಳಿಗೆ ಬಹಳ ವಿಪರೀತ ಜ್ವರ ಬಂದಾವ, ಆ ಮಗಳನ್ನ ವೈದ್ಯರಿಗೆ ತೋರ್ಸೋಣ ಅಂತಂದಾಗ ನಾರಾಯಣರಾವ್ ಅಂತಾನ, ಯಾವ ವೈದ್ಯರಿಗೆ ತೋರ್ಸೋದು ಬೇಕಾಗಿಲ್ಲ, ಎನ್ನಪ್ಪ ಸದ್ಗುರು ಸಿದ್ಧಾರೂಢ ಅದಾನ, ಆತನ ಆಧಾರವನ್ನ ಹಾಕಿ ಆತನ ಆಧಾರವನ್ನ ಹಚ್ಚಂತ ಹೆಂಡತಿ ಹೇಳ್ತಾನ. ಆತ ಹೇಳಿದಂತೆ ಮಾಡಿದ್ರು ಸಹಿತ ಯಾವ ಚಂಪುಗೆ ಬಂದಿರತಕ್ಕಂಥ ಜ್ವರ ಕಡಿಮೆ ಆಗಲಿಲ್ಲ. ಬೆಳಕಳೆದ್ರ ಮದುವೆ, ಆ ಮಗಳಿಗೆ ಎದ್ದು ಕೂಡಲಿಕ್ಕೆ ಬರೋಂಗಿಲ್ಲ, ಅಷ್ಟು ಜ್ವರ ಬಂದವ, ಚೈತನ್ಯ ಇಲ್ಲ ದೇಹದಲ್ಲಿ. ಈ ಪರಿಸ್ಥಿತಿಯನ್ನು ನೋಡಿರ್ತಕ್ಕಂಥ ನಾರಾಯಣರಾವ್ ಆತನ ಹೆಂಡತಿಗೆ ಬಹಳ ಚಿಂತೆ ಆಗೈ. ಇಬ್ಬರು ಗಂಡ ಹೆಂಡತಿ ಸದ್ಗುರು ಸಿದ್ಧಾರೂಢರ ಧ್ಯಾನ ಮಾಡ್ತಾರೆ. ನನ್ನ ಮಗಳ ಮದುವೆ ಯಾವ ವಿಘ್ನಗಳು ಬಾರದಂತೆ ನಡೆಸಿಕೊಡ್ತೀನಿ ಅಂತ ನೀನು ಮಾತು ಕೊಟ್ಟಿಯಪ್ಪ, ಈಗಿನ ಪರಿಸ್ಥಿತಿ ನೋಡಿದ್ರೆ ನನ್ನ ಮಗಳಿಗೆ ಕೊಡ್ಲಿಕ್ಕೆ ಸಹಿತ ಬರುವುದು, ಇದೇನಾದ್ರೂ ಬೀಗರಿಗೆ ಗೊತ್ತಾತಂದ್ರೆ ಬಿ ಮದುವೆನ ಕ್ಯಾನ್ಸಲ್ ಆಗೈತಿ. ಸದ್ಗುರು ಸಿದ್ಧಾರೂಢನೇ, ನೀನೇ ನನ್ನ ಮನೆಗೆ ಬಂದು ನನ್ನ ಮಗಳ ಜ್ವರವನ್ನು ನೀನು ನಿವಾರಣೆ ಮಾಡಬೇಕು, ನಿನ್ನ ಬಿಟ್ಟು ನಮಗೆ ಯಾರೂ ಗತಿ ಇಲ್ಲ. ಇಬ್ರು ಗಂಡ ಹೆಂಡತಿ ಸಿದ್ಧಾರೂಢರನ್ನ ಧ್ಯಾನ ಮಾಡಿ ಕಣ್ಮುಚ್ಚಿ ಕಣ್ಣು ತೆಗೆದೊಳಗಾಗಿ ಸಿದ್ಧಾರೂಢರು ಎದುರಿಗೆ ನಿಂತಾರ. ಸಿದ್ಧಾರೂಢರನ್ನ ನೋಡಿರ್ತಕ್ಕಂಥ ಇಬ್ಬರು ಗಂಡ ಹೆಂಡತಿಗೆ ಬಹಳ ಸಂತೋಷ ಆಗೈತಿ.
ನಿನ್ನ ಮಗಳಿಗೆ ಆರಾಮಾಕೈತೆ ಅಂತೇಳಿ ಯಾವ ಸದ್ಗುರು ಸಿದ್ಧಾರೂಢರು ವಿಪರೀತ ಜ್ವರ ಬಂದು ನಾರಾಯಣರಾವನ ಮಗಳು ಚಂಪುವಿಗೆ ತಲೆ ಮೇಲೆ ಹಸ್ತವನ್ನಿಟ್ಟ ತಕ್ಷಣ ಆ ಚಂಪುಗೆ ಬಂದಿರತಕ್ಕಂಥ ವಿಪರೀತ ಜ್ವರ ತಕ್ಷಣವೇ ಕಡಿಮೆ ಆಗಿಬಿಡುತ್ತದೆ, ಕಡಿಮೆ ಆಗಿಬಿಡುತ್ತದೆ. ಇನ್ನೇನು ಮದುಮಕ್ಕಳನ್ನು ಮಾಡಬೇಕು. ಆ ಸಂದರ್ಭಕ್ಕೆ ಏನಾಯ್ತಂದ್ರೆ ಮತ್ತೊಂದು ಘಟನೆ ನಡೀತದ. ಆ ಚಂಪುವಿಗೆ ಮೈಲಿ ಕಾಣಿಸ್ಕೊಂತ ಮೈ ತುಂಬ ಗುಳ್ಳೆಗಳು ಹೇಳ್ತಾವ. ಈ ಪರಿಸ್ಥಿತಿಯನ್ನು ಕಂಡಿರ್ತಕ್ಕಂಥ ಬೀಗರು ಅಂತಾರ, ಈಗ ಮದುವೆ ಮಾಡೋದು ಬೇಡ ಅಂತಾರ ಬೀಗರು. ಈ ಪರಿಸ್ಥಿತಿಯಲ್ಲಿ ನಾರಾಯಣರಾವನಿಗೆ ಗುಡ್ಡವೇ ಮೇಲೆ ಬಿದ್ದಂತಾಕೈ. ನನ್ನ ಮಗಳಿಗೆ ಬಂದಿರ್ತಕ್ಕಂಥ ಮೈಲಿ ರೋಗವನ್ನ ನಿವಾರಣೆ ಮಾಡ್ತಕ್ಕಂಥ ಶಕ್ತಿ ನಿನ್ನಲ್ಲಿಲ್ಲವೇ? ಸದ್ಗುರು ಸಿದ್ಧಾರೂಢನೇ, ನೀನೇ ಬಂದು ನನ್ನ ಮಗಳ ರೋಗವನ್ನ ನೀನು ವಾಸಿ ಮಾಡ್ಬೇಕಂತ ಬೇಡಿಕೊಂಡಾಗ ಮತ್ತೆ ಸಿದ್ಧಾರೂಢರು ಪ್ರತ್ಯಕ್ಷರಾಗ್ತಾರೆ. ಆಗ ಸಿದ್ಧಾರೂಢರು ಯಾವ ಚಂಪಿನ ತಲೆ ಮೇಲೆ ಕೈ ಇಟ್ಟು, ಆಯ್ತು ಇನ್ನು ಮೇಲೆ ನಿನಗೇನೂ ಆಗೋದಿಲ್ಲ ಆಶೀರ್ವಾದ ಮಾಡಿ ತಲೆ ಮೇಲೆ ಹಸ್ತವನ್ನು ಇಟ್ಟು ತಕ್ಷಣವೇ ಆ ಮೈಲಿ ರೋಗವಾಗಿ ವಾಸಿ ಆಗ್ತಾ ಇದೆ, ಆರಾಮಾಗಿ ಬಿಡ್ತಾ ಇದೆ. ಎಲ್ಲರಿಗೂ ಸಂತೋಷ ಆಗೈತೆ. ಸಿದ್ಧಾರೂಢ ದರ್ಶನಕ್ಕೆ ಬಂದಿರತಕ್ಕಂತಹ ಗೃಹಸ್ಥ ಸಿದ್ಧಾರೂಢ ನಮಸ್ಕಾರವನ್ನು ಮಾಡಿ, ಸದ್ಗುರು ಸಿದ್ಧಾರೂಢ, ನಿನ್ನ ದರ್ಶನ ನನಗೆ ಆಗಲಿಲ್ಲ ಅಂತೇಳಿ ಮನದಲ್ಲಿ ಬಡಬಡಿಸ್ತಾ ಇದ್ದಾನೆ. ಸಿದ್ಧಾರೂಢ ಸಿದ್ಧಾರೂಢ ಅಂತೇಳಿ ನಿನ್ನ ನಾಮಸ್ಮರಣೆಯನ್ನು ಮಾಡ್ತಾ ಇದ್ದಾನೆ. ನನ್ನನ್ನ ಸಿದ್ಧಾರೂಢ ಸದ್ಗುರುನ ಹತ್ರ ಕರೆದೊಯ್ಯಿರಿ, ಆತನ ದರ್ಶನ ಮಾಡಿಸ್ರಿ ಅಂತೇಳಿ ನಮಗಂತಾನ. ಸದ್ಗುರು ಸಿದ್ಧಾರೂಢರಿಗೆ ಗೊತ್ತಾಗಿ ಸಿದ್ಧಾರೂಢರೇ ಆತನ ಮನೆಗೆ ಬರ್ತಾರೆ. ಸಾವಿನ ಹಾಸಿಗೆ ಮೇಲೆ ಮಲಗಿರ್ತಕ್ಕಂಥ ಆ ವ್ಯಕ್ತಿಯನ್ನು ನೋಡಿದಾಗ, ಸಾವಿನ ಹಾಸಿಗೆ ಮೇಲೆ ಮಲಗಿರ್ತಕ್ಕಂಥ ಯಾವ ಆ ವ್ಯಕ್ತಿ ಯಾರಂತಂದ್ರೆ ಸುಬ್ಬಯ್ಯ ಶಾಸ್ತ್ರಿ. ಹಿಂದೆ ನೀನು ಗುಡುಗುಂಟಿಯಲ್ಲಿ ಗಜದಂಡ ಶಿವಯೋಗಿಗಳ ಹತ್ರ ಧರ್ಮಸಭೆ ನಡೆದಿರುವ ಸಂದರ್ಭದಲ್ಲಿ ನಾನೊಂದು ಕಂಡೀಷನ್ ಮಾಡಿದೆ, ನನ್ನ ಪ್ರಶ್ನೆಗೆ ಯಾರು ಉತ್ತರ ಕೊಡ್ತೀರಿ? ನಾನು ಪ್ರಶ್ನೆ ಮಾಡಿದಾಗ ನಿಮ್ಮ ಗುರುಗಳ ಅಪ್ಪಣೆಯನ್ನು ಪಡೆದುಕೊಂಡು ನನ್ನ ಪ್ರಶ್ನೆಗೆ ಉತ್ತರವನ್ನು ಕೊಟ್ಟರೆ ನೀವು ಕೊನೆಗೆ ನಿನ್ನ ದರ್ಶನ ಮಾಡ್ಕೋಬೇಕು, ನಿನ್ನ ಸಂಘದಲ್ಲಿ ನಾನು ಇರ್ಬೇಕಂತ ನಿನ್ನನ್ನ ಎಲ್ಲಿ ಹೋಗಿದ್ದಾರೆ ಅಂತೇಳಿ ನಿಮ್ಮ ಗುರುಗಳನ್ನು ಕೇಳಿದಾಗ ತೀರ್ಥ ಯಾತ್ರೆಗೆ ಹೋಗಿದ್ದಾರೆ. ಗುರುಗಳು ಹೇಳಿದಂತೆ ನಿನ್ನನ್ನು ಎಲ್ಲಾ ತೀರ್ಥ ಕ್ಷೇತ್ರಗಳಲ್ಲಿ ಹುಡುಕಾಡದೆ ಸಿಗಲಿಲ್ಲ. ನಿನ್ನನ್ನು ಹುಡುಕುತ್ತಾ ಹುಡುಕುತ್ತಾ ಕೊನೆಗೆ ಹುಬ್ಬಳ್ಳಿಯಲ್ಲಿ ಇದ್ದಾರೆ ಅಂತಕ್ಕಂಥ ವಿಚಾರವನ್ನು ತಿಳ್ಕೊಂಡು ಇಲ್ಲಿಗೆ ಬಂದೆ. ಇಲ್ಲಿಗೆ ಬರದೊಳಗಾಗಿ ನನ್ನ ಪರಿಸ್ಥಿತಿ ಹಿಂಗಾಗಿ ನನಗೆ ವಿಪರೀತ ಜಡ್ಡು ಬಂದಾಗ ಕೊನೆಗೆ ನನ್ನ ಆಸೆ ಏನೈತಂದ್ರೆ, ಮುಂದಿನ ಜನ್ಮದಲ್ಲಿ ನಿನ್ನ ಮಠದಲ್ಲಿಟ್ಟುಕೊಂಡು ನಿನ್ನ ದರ್ಶನ ಪಡೆದುಕೊಂಡು ಇರ್ತಕ್ಕಂಥ ಭಾಗ್ಯವನ್ನು ನೀನು ಕೊಡ್ತೀಯ ಅಂತಂದ್ರೆ ನಿನ್ನ ನಾಮಸ್ಮರಣೆ ಮಾಡ್ತಾ ಈ ದೇಹವನ್ನು ಬಿಡ್ತೀನಿ. ಇದು ನನ್ನ ಕೊನೆಯ ಆಸೆ. ಈ ಆಸೆ ನನ್ನ ಈಡೇರಿಸಿಕೊಡ್ಬೇಕು ಅಂತೇಳಿ ಆ ಸುಬ್ಬಯ್ಯ ಶಾಸ್ತ್ರಿ ಸಿದ್ಧಾರೂಢನ ಬೇಡಿಕೊಂಡಾಗ ಸಿದ್ಧಾರೂಢರಂತಾರ, ಆಗ್ಲಪ್ಪ ನಿನ್ನ ಇಚ್ಛೆ ಇದ್ದಂತಾಗ್ಲಿ. ಸುಬ್ಬಯ್ಯ ಶಾಸ್ತ್ರಿ ದೇಹವನ್ನು ಬಿಟ್ಟ.
ಶಿವಬಸಪ್ಪ ಮತ್ತು ಶಿವಲಿಂಗಂ ಅಂತಕ್ಕಂಥ ದಂಪತಿಗಳ ಗಂಡ ಹೆಂಡತಿ ಸದ್ಗುರು ಸಮರ್ಥನಾಗಿರ್ತಕ್ಕಂಥ ಗರಗದ ಮಡಿವಾಳ ಶಿವಯೋಗಿಗಳ ಸೇವೆಯನ್ನು ಮಾಡ್ತಾ ಇದ್ರು. ಏನೋ ಶಿವಬಸಪ್ಪ, ನಿನ್ಗೇನಾದ್ರೂ ಬೇಕನು ಕೇಳು, ಬೇಡಿದ್ದನ್ನು ನಾನು ಕೊಡ್ತೀನಿ ಅಂದಾಗ, ನನಗೇನು ಬೇಡ ತಂದೆ, ನಿನ್ನ ಸೇವೆ ಮಾಡೋದನ್ನು ಬಿಟ್ಟರೆ ಮತ್ತೆ ಯಾವುದು ನನಗೆ ಬೇಡ. ಆ ಶಿವಬಸಪ್ಪನ ಹೆಂಡತಿ ಆಗಿರ್ತಕ್ಕಂಥ ಶಿವಲಿಂಗಮ್ಮನನ್ನ ಸಿದ್ಧಾರೂಢರು ಕೇಳ್ತಾರ, ಏನವ ನಿನಗೇನಾದ್ರೂ ಬರಬೇಕೇನು? ಅವರಿಗೆ ಮಕ್ಕಳಾಗಿರಲಿಲ್ಲ. ಜಗತ್ತನ್ನ ಕಲ್ಯಾಣ ಮಾಡ್ತಕ್ಕಂಥ ಮಗನನ್ನ ಹೊಟ್ಟೆ ಹುಟ್ಟಬೇಕು ಅಂತೇಳಿ ಆ ಶಿವಲಿಂಗಮ್ಮನ ಆಸೆ ಇರುತ್ತೆ. ಯಪ್ಪ, ಸುಜ್ಞಾನಿಯಾಗಿರ್ತಕ್ಕಂಥ ಒಬ್ಬ ಮಗನನ್ನು ನನಗೆ ಕರುಣಿಸು ಅಂತಂದಾಗ ಗರಗದ ಮಡಿವಾಳಪ್ಪನವರು ತಥಾಸ್ತು ಅಂತಾರೆ, ಆಶೀರ್ವಾದ ಮಾಡ್ತಾರೆ. ಮುಂದೆ ಆ ಶಿವಲಿಂಗಮ್ಮ ಗರ್ಭವತಿಯಾಗಿ ಗಂಡ ಮಗುವಿಗೆ ಜನ್ಮವನ್ನು ಕೊಡ್ತಾಳ. ಆತನಿಗೆ ಏನು ಹೆಸರಿಡಬೇಕಂತ ಕೇಳಿದಾಗ ಗರಗದ ಮಡಿವಾಳಪ್ಪನವರು ಅಂತಾರೆ, ಅವನಿಗೆ ಶಿವಪುತ್ರಪ್ಪ ಅಂತೇಳಿ ಹೆಸರಿಡು ಅಂತೇಳಿ ಮಡಿವಾಳಪ್ಪನವರು ಹೇಳ್ತಾರೆ. ದಿನ ದಿನಕ್ಕೆ ಬೆಳೆದು ದೊಡ್ಡವನಾಗ್ತಾನ. ಹುಬ್ಬಳ್ಳಿಯ ಸಿದ್ಧಾರೂಢ ಮಠಕ್ಕೆ ಬರ್ತಾನ. ಸಿದ್ಧಾರೂಢ ಮಠದಲ್ಲಿ ಸೇವಾ ಮಾಡ್ತಾನ. ಸಣ್ಣ ಬಾಲಕನನ್ನು ನೋಡ್ತಾನ ಸಿದ್ಧಾರೂಢರು. ಯಾರ ನೀನು ಎಲ್ಲಿಂದ ಬಂದೀನಿ? ನಿನ್ನ ಸೇವಾ ಮಾಡಕ್ ಬಂದೀನಂತ. ಸುಬ್ಬಯ್ಯ ಶಾಸ್ತ್ರಿನೇ ಈ ರೂಪದಲ್ಲಿ ಬಂದಾನ, ಹುಟ್ಟಿ ಬಂದನಂತ ಗೊತ್ತಾಯ್ತು. ಆತನಿಗೆ ಹೇಳ್ತಾರ, ನಿತ್ಯವೂ ನಮ್ಮ ಮಠದಲ್ಲಿ ನೀನು ಶಾಸ್ತ್ರವನ್ನು ಅಭ್ಯಾಸ ಮಾಡು. ಮುಂದೆ ಆ ಬಾಲಕ ಸಿದ್ಧಾರೂಢ ಶಾಸ್ತ್ರವನ್ನು ಅಧ್ಯಯನ ಮಾಡಿದ, ಶ್ರವಣ ಮಾಡಿದ. ಮನುಷ್ಯನಿಗೆ ಸದ್ಗತಿ ಅಂತಕ್ಕಂಥ ಸಿಗ್ಬೇಕಾದ್ರೆ ಶ್ರವಣ, ಮನನ, ನಿಧಿಧ್ಯಾಸ ಇವು ಭಗವಂತನ ಸಾನ್ನಿಧ್ಯವನ್ನು ಸೇರ್ಬೇಕಾದ್ರೆ ಮೂರು ಮೆಟ್ಟಲು ಇದ್ದಂಗ, ಸೋಪಾನ ಇದ್ದಂಗ. ಯಾವ ಶಿವಪುತ್ರಪ್ಪ ಅಂತಕ್ಕಂಥ ಬಾಲಕ ಸಿದ್ಧಾರೂಢ ಶಾಸ್ತ್ರವನ್ನ ಕೇಳಿದ, ಅಧ್ಯಯನ ಮಾಡಿದ, ಮಹಾನ್ ಪಂಡಿತನಾದ. ಅದು ಹಿರೇತನ ಮಾಡಕ್ಕೂ ಎಲ್ಲರಿಗೂ ಬರಂಗಿಲ್ಲ. ಹಿರೇತನ ಮಾಡೋದಂಗಿರ್ಬೇಕು ಅಂತಂದ್ರೆ ಒಳ್ಳೆವು ಬರ್ತಾವ, ಕೆಟ್ಟವು ಬರ್ತಾವ. ಹಿರೇತನ ಮಾಡೋರು ಬಹಳ ಜನ. ಒಂದೂರಾಗ ಇಬ್ಬರು ಅಣ್ಣ ತಮ್ಮ ಇದ್ರ, ಗಂಡ ಹೆಂಡತಿ ಇಬ್ರು ಬಹಳ ಸುಖವಾಗಿ ಜೀವನ ನಡೀತಿತ್ತು. ಊರಾಗ ಹೂಡಿಕೆ ಮಾಡ್ತಿದ್ದ. ಅಣ್ಣ ಏನ್ ಮಾಡಿದ, ತಮ್ಮನ ಮದುವೆ ಮಾಡಿದ. ತಮ್ಮನ ಹೆಂಡತಿ ಬಂದ್ಲು. ತಮ್ಮನ ಹೆಂಡತಿ ಅಂತಾಳ, ನಿಮ್ಮಣ್ಣ ಊರಾಗ ಗೌಡಿಕೆ ಮಾಡ್ತಾನೆ, ಹಿರೇತನ ಮಾಡ್ತಾನ, ನೀನು ಯಾಕೆ ಗೌಡಿಕೆ ಮಾಡಬಾರ್ದು? ನೀನು ಹೊಲ್ದಾಗ ದುಡ್ಡು ದುಡ್ಡು ಸಾಯ್ತೀನಿ, ನಾನು ಅಡಿಗೆ ಮನೆಗೆ ಮಾಡಿ ಮಾಡಿ ಸಾಯ್ತೀನಿ, ನೀನು ಗೌಡಿಕೆ ಮಾಡು. ಅವಂದ, ನಾನು ಗೌಡಿಕೆ ಮಾಡೋದು ಗೊತ್ತಿಲ್ಲ ಅಂದವ. ಆ ತೆಂಗ ಮಾಡ್ತಾನ ಅದನ್ನ ನೋಡ್ಕೊಂಡು ಬಾ, ಅದ್ರಂಗ ನೀನು ಮಾಡು. ಆಯ್ತು, ಅಷ್ಟ ಮಾಡಂದ. ಹೆಂಡತಿ ಮಾತಿಗೆ ಒಪ್ಕೊಂಡ. ಮರುದಿನ ಅವರನ್ನ ಬೆಳಗಾಂ ಜನ ಎದ್ದ, ಸ್ನಾನ ಪೂಜೆ ಮುಗಿಸ್ಕೊಂಡು ಒಳ್ಳೆಯ ಬಟ್ಟೆಗಳನ್ನು ಹಾಕಿಕೊಂಡು ಊರಾಗ ಹೊಂಟ. ಇವತ್ತು ತಮ್ಮ ನಮ್ಮಣ್ಣ ಹೆಂಗ ಗೌಡಿಕೆ ಮಾಡ್ತಾನೆ ನೋಡ್ಬೇಕಂದ್ರೆ ಇದ್ದು ಹೊಂಟಿವ. ಅವತ್ತೇನಾಗಿದ್ದ ಪರಿಸ್ಥಿತಿ ಅಂದ್ರೆ, ಆ ಊರಾಗ ಒಬ್ಬ ವ್ಯಕ್ತಿ ತೀರ್ಕೊಂಡಿದ್ದ. ತಾಯಿಗೆ ಒಬ್ಬನೇ ಮಗ. ಅದು ತಾಯಿ ಮುಂದೆ ಕೂತ್ಕೊಳ್ಳಕತ್ತಿತ್ತು. ಇದ್ದೊಬ್ಬ ನನ್ನ ಮಗ ನನ್ನ ಕೈ ಬಿಟ್ಟು ಹೋಗ್ಬಿಟ್ಟಿ, ಯಾರಿಗೆ ನಾನು ಮಗನ್ಲಿ ಹಿಂಗೆಲ್ಲ ಅಳ್ತಿತ್ತು. ಮಂದೆಲ್ಲ ಗುಂಪು ಕೂಡಿದ್ರು. ಗೌಡ್ರು ಬಂದ್ರೆ ಸರಿ, ಗೌಡ್ರು ಬಂದ್ರಂತ ದಾರಿ ಬಿಟ್ರು. ಆ ಮುದುಕಿ ಅಳಕತ್ತಿತ್ತು, ಅಯ್ಯೋ ಮಗನೇ ನನ್ನ ಕೈ ಬಿಟ್ಟು ಹೋಗ್ಬಿಟ್ಟಲ್ಲ, ಯಾರು ನನ್ನ ಜೋಪಾನ ಮಾಡ್ರು, ಯಾರಿಗೆ ನನ್ನ ಮಗಂತ ಕರೀಲಿ? ಮುದುಕಿ ಅಳ್ತಿತ್ತು, ಗೌಡ್ರು ಬಂದಿದ್ರಲ್ಲ ಅಂತಾರು, ಸಮಾಧಾನ ಮಾಡ್ತಾರೆ. ಅಳ್ಬೇಡವ, ಸತ್ತವಂತೂ ಬದುಕಂಗಿಲ್ಲ, ಅಳ್ಬೇಡ. ಯಪ್ಪ ಯಾರಿಗೆ ನನ್ನ ಮಗಂತ ಕರೀಲಿ? ಅವ ಸತ್ತವ ಮಗಲ್ಲ, ನಾನೇನದಿರಲ್ಲ, ನಾನ ಮಗಂತ ತಿಳ್ಕೊ. ಯಪ್ಪ ಯಾರು ನನ್ನ ಜೋಪಾನ ಮಾಡೋರು? ನಾನು ನಿನ್ನ ಜೋಪಾನ ಮಾಡ್ತವ, ನೀನೇನು ಚಿಂತೆ ಮಾಡಬೇಡ ಅಂದ್ರು. ಇವತ್ತು ತಮ್ಮ ನೋಡ್ಕೊಂಡ ಇಷ್ಟ ಗೋಡಿಕೆ ಮಾಡೋದು ನನಗೆ ದೊಡ್ಡಾಗದ ಬಂದು ಹೆಂಡತಿ ಮುಂದೆ ಹೇಳಿದ, ಗೋಡಿಕೆ ಮಾಡೋದು ನೋಡ್ಕೆ ಬಂದೆ, ನಾಳೆ ನಿಮ್ಮನ್ನ ಕೇಳ್ಬಿಡು, ನಾನು ಗೋಡಿಕೆ ಮಾಡ್ತಾನಂತ ಅನ್ನು. ಇಲ್ಲ, ನಮ್ಮ ಅಣ್ಣಂದ್ರಿಗೆ ಎಂದೂ ನಿಂತು ಮಾತಾಡಿಲ್ಲ ನಾನು. ಹಂಗಾರೆ ಒಂದು ಕೆಲಸ ಮಾಡು, ಮುಂಜಾನೆ ನಸುಕ್ಲೇತ ನೀನು ಹೊರಗೆ ಹೋಗಿಯಲ್ಲ, ಎಂಟು ಗಂಟೆ ತನ ಮಲ್ಕೊಂಬಿಡು. ಬಂದು ನಿಮ್ಮನ್ನ ಕೇಳ್ತಾನೆ, ಯಾಕೆ ತಮ್ಮ ಆರಾಮಿಲ್ಲ ಅಂತ ಕೇಳ್ತಾನ. ಆರಾಮೈತ ಆರಾಮೈತಿ, ಎದ್ದೇಳ ಹೊಲಕ್ಕೆ ಹೋಗಂದಾಗ ಹೋಗಂಗಿಲ್ಲ ನಾನು, ನನಗೆ ಭಾಗ ಕೊಟ್ಟು ಬಿಡು, ಬ್ಯಾರೆ ಕೊಟ್ಟು ಬಿಡು ಅಂತ ಕೇಳು, ಕಷ್ಟ ಮಾಡ್ತೀನಿ ಅಂದ. ತಿರುಗಿ ಮರು ದಿವಸ ಮಕ್ಕಂಡ. ಬೆಳಗಾವಿ ಜನ ಎದ್ದು ಹೋಗವ, ಏಳಿಲ್ಲ, ಎಂಟು ಗಂಟೆ ಆತ ಅವ್ರಣ್ಣ ಬಂದ, ಯಾಕ ತಮ್ಮ ಆರಾಮಿಲ್ಲೇನು? ಆರಾಮೈತಲ್ರಿ. ಮತ್ತೆ ಎದ್ದೇಳ ಹೊಲಕ್ಕೆ ಹೋಗು. ಹೋಗಂಗಿಲ್ಲ ನಂದ. ಯಾಕೆ ಹೋಗಂಗಿಲ್ಲ? ನನಗೆ ಈ ಮನ್ಯಾಗ ಇರಲಿಕ್ಕೆ ಇಷ್ಟ ಇಲ್ಲ, ನನಗೆ ಭಾಗ ಕೊಟ್ಟು ಬಿಡು, ಬೇರೆ ಕೊಟ್ಟು ಬಿಡು ಅಂತ. ಬೇರೆ ಆಗದು ಬೇಡ, ಏನ್ ಬೇಕು ಕೇಳಿ ಕೊಡ್ತೀನಿ, ಭಾಗ ಮಾತ್ರ ಕೇಳಬೇಡ ಅಂತ ಅವ್ರನ್ನ. ಹಂಗಾರ ನಾನು ಗೋಡಿಕೆ ಮಾಡ್ತೇನೆ, ನೀನು ಒಕ್ಕಲ್ತನ ಮಾಡಂದು. ಬೇಡ ತಮ್ಮ, ಗೋಡಿಕೆ ಮಾಡೋದಷ್ಟು ಬರಲಿಲ್ಲ ಅಣ್ಣಂತ ಕೇಳಿಲ್ಲ, ಇಲ್ಲ ನಾನು ಗೋಡಿಕೆ ಮಾಡೋಣ ಅಷ್ಟೇ ಮಾಡಂತ ಅವರನ್ನ. ಒಕ್ಕಲತನ ಸಾಮಾನು ತಗೊಂಡು ಹೊಲಕ್ಕೋದ. ಇವ ಅಣ್ಣಂಗ ಸ್ನಾನ ಮಾಡಿ ಒಳ್ಳೆ ಬಟ್ಟೆಗಳನ್ನ ಇಟ್ಟು ಊರಾಗ ಹೊಂಟಿದ್ದ, ಹಂಗ ಹೊಂಟ. ಅವತ್ತೊಬ್ಬ ಸತ್ತು ಹೋಗ್ಬಿಟ್ಟಾನ. ಮಂದೆಲ್ಲ ಗುಂಪು ಕೂಡ್ಯಾರ. ಸರಿ ಸಣ್ಣ ಗೌಡ್ರು ಬಂದ್ರು ಸರಿ ಅಂತ ಬಂದು ಬಂದ್ ದಾರಿ ಬಿಟ್ಟರು ಬಂದ. ಆಯ್ಕೆ ಒಳಗೆ ಈ ರೀತಿ, ಅಯ್ಯೋ ಲಗ್ನ ಆಗಿ ಒಂದು ವರ್ಷ ಆಗಿಲ್ಲ, ನನ್ನ ಕೈ ಬಿಟ್ಟು ಹೋಗ್ಬಿಟ್ಟಿಲ್ಲ, ಯಾರು ಯಾರಿಗೆ ನಾನು ಗಂಡ ಅಂತ ಕರೀಲಿ? ಇವ ಅಂದ, ಅವರನ್ನ ಕೇಳಿದ್ನಲ್ಲ, ಅವ ಸತ್ತವ ಗಂಡ ಅಂತ ತಿಳ್ಕೊಬೇಡವ, ನಾನು ಅದಿರಲ್ಲ, ನಾನೇ ಗಂಡ ಅಂತ ತಿಳ್ಕೊಂಡು. ಅಲ್ಲಿದ್ದವರು ಯಾಕೋ ಗೌಡ ಏನಂತ ಮೈ ಅಂದ್ರು, ಕಟ್ರ ಅವನ್ ಕಂಬ ಕಂಡ್ರು. ಕಂಬ ಕಟ್ಟಿ ಬಾರ್ಕ ತಗೊಂಡ್ ಜಡಿದ್ರೆ ಆ ಗೌಡ ದೋತ್ರದಾಗ ಆಗುವಾಗ ನಾನು ಕುಡಿ ಅವನು. ತಕ್ಷಣ ಸೀದಾ ಮನೆಗೆ ಬಂದ, ಎಣ್ಣ ನಿನ್ ಗೌಡ್ಕಿ ನೀ ತಗೋ, ನನ್ನ ಸಾಮಾನು ಅನ್ಕೊಂಡು ಒಕ್ಕಲ್ತದ ಸಾಮಾನು ಅಂದ.
ಶ್ರೀ ಗುರು ವಾಸಿ ಪಾಂಡುರಂಗನ ತಾತನ ಮನದಲ್ಲಿ ಸ್ಮರಿಸುತ್ತಾ ನಮ್ಮೂರಿನ ಪಾಂಡುರಂಗ ಜನತೆಗೆ ಭಕ್ತಾದಿಗಳಿಗೆ ನಮಸ್ಕಾರ ಹೇಳ್ತಾ ಹಾಗೂ ವೇದಿಕೆ ಮೇಲೆ ಪುರಾಣಿಕರಾಗಿ ಹಾಗೂ ಸಂಗೀತ ವಾದ್ಯರಿಗೆ ನಮಸ್ಕರಿಸ್ತಾ, ನಾನೇನು ಸಂಗೀತವನ್ನು ಕಲ್ತಿಲ್ಲ, ಹಾಗೆ ಇಷ್ಟು ಇಷ್ಟು ಸ್ವಲ್ಪ ಅಭ್ಯಾಸ ಇಲ್ಲಿ ಹಾಡಬೇಕು ಅನ್ನೋ ಒಬ್ಬ ಆಸೆಯಿಂದ ವೇದಿಕೆಯನ್ನು ಹತ್ತಿದ್ದೇನೆ. ಕೇಳಿ ಹಾರೈಸಿ ಅಂತ ಕೇಳ್ಕೊತೇನೆ. ಕರುಣಿಸೋ ರಂಗ, ಕರುಣಿಸೋ ಕರುಣಿಸೋ ರಂಗ ಕರುಣಿಸೋ, ಕರುಣಿಸೋ ರಂಗ ಕರುಣಿಸೋ. ಹಗಲು ಇರಳು ನಿನ್ನ, ಹಗಲು ಇರಳು ನಿನ್ನ, ಹಗಲು ಇರಳು ನಿನ್ನ ಸ್ಮರಣೆ ಮರೆಯದಂತೆ ಕರುಣಿಸೋ ರಂಗ ಕರುಣಿಸೋ, ಕರುಣಿಸೋ ರಂಗ ಕರುಣಿಸೋ. ಪರಮ ಬ್ರಾಹ್ಮಣನಂತೆ ಜ್ಞಾನವುಳ್ಳವನಂತೆ, ಪರಮ ಬ್ರಾಹ್ಮಣನಂತೆ ಜ್ಞಾನವುಳ್ಳವನಂತೆ, ನಿನ್ನಂತೆ ಧ್ಯಾನವ, ನಿನ್ನಂತೆ ಧ್ಯಾನವ, ನಿನ್ನಂತೆ ಧ್ಯಾನವ ಮಾಡಲು ಅರಿಯೇ ಕರುಣಿಸೋ ರಂಗ ಕರುಣಿಸೋ, ಕರುಣಿಸೋ ರಂಗ ಕರುಣಿಸೋ. ಭಕ್ತಿಯಿಂದ ಬೇಡುವೆ ಪಾಂಡುರಂಗ ವಿಠಲ, ಭಕ್ತಿಯಿಂದ ಬೇಡುವೆ ಪಾಂಡುರಂಗ ವಿಠಲ, ನಮ್ಮನ್ನು ಕಾಯುವ, ನಮ್ಮನ್ನು ಕಾಯುವ, ನಮ್ಮನ್ನು ಕಾಯುವ ಕರುಣಾಮಯ ಸಲಹೋ ದೇವಾದಿ ದೇವ ಪಾಂಡುರಂಗ ವಿಠಲ. ನಮ್ಮನ್ನು ಸಲಹುವ ಪಾಂಡುರಂಗ ವಿಠಲ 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 ಜಯ ಜಯ ವಿಠಲ ವಿಠಲ. ಕರುಣಿಸೋ ರಂಗ ಕರುಣಿಸೋ, ಕರುಣಿಸೋ ರಂಗ ಕರುಣಿಸೋ. ಶ್ರೀ ಪಾಂಡುರಂಗ ಒಲಿದರೆ ನಮಗೆ ಶ್ರೀ ಪಾಂಡುರಂಗ ಒಲಿದರೆ ನಮಗೆ ಬದುಕಲಿ ಶುಭವಾಯೋಗವು ಅಂತೆ, ಬದುಕಲಿ ಶುಭವಾಯೋಗವು ಅಂತೆ, ವಿಜಯವ ನೀಡುವ ವಿಜಯವ ನೀಡುವ ವಿಜಯ ವಿಠಲನೆ, ವಿಜಯವ ನೀಡುವ ವಿಜಯ ವಿಠಲನೆ, ನಮ್ಮನ್ನು ಸಲಹುವ ನಮ್ಮನ್ನು ಸಲಹುವ ನಮ್ಮನ್ನು ಸಲಹುವ ಪಾಂಡುರಂಗ ವಿಠಲ, ಕರುಣಿಸೋ ರಂಗ ಕರುಣಿಸೋ, ಕರುಣಿಸೋ ರಂಗ ಕರುಣಿಸೋ. ಲಕ್ಷ್ಮಿಯನ್ನು ಧ್ಯಾನಿಸಿ ಲಕ್ಷ್ಮೀ ಪುತ್ರನಂತೆ, ಲಕ್ಷ್ಮಿಯನ್ನು ಧ್ಯಾನಿಸಿ ಲಕ್ಷ್ಮೀ ಪುತ್ರನಂತೆ, ಅಪಾರ ಪವಾಡ ಪುರುಷನಂತೆ, ಅಪಾರ ಪವಾಡ ಪುರುಷನಂತೆ, ಜುಮಲಪುರಕ್ಕೆ ಬಂದು ಜುಮಲಾಪುರಕ್ಕೆ ಬಂದು ಹೆಸರುವಾಸಿಯಾದೆ, ಜುಮಲಾಪುರಕ್ಕೆ ಬಂದು ಹೆಸರುವಾಸಿಯಾದೆ, ನಮ್ಮನ್ನು ಕಾಯುವ ತಂದೆ ನೀನಾದೆ, ಕರುಣಿಸೋ ರಂಗ ಕರುಣಿಸೋ. ಹಗಲು ಇರಳು ನಿನ್ನ, ಹಗಲು ಇರಳು ನಿನ್ನ, ಹಗಲು ಇರಳು ನಿನ್ನ ಸ್ಮರಣೆ ಮರೆಯದಂತೆ, ಕರುಣಿಸೋ ರಂಗ ಕರುಣಿಸೋ ರಂಗ ಕರುಣಿಸೋ ರಂಗ ಕರುಣಿಸೋ. ಧನ್ಯವಾದಗಳು. ನಂಬಿದೆ ನಿನ್ನ ನಾಗಾಭರಣ, ಕಾಯೋ ನಯನ ನಯನನ್ನ, ನಿನ್ನೆ ನಾಮವು ಒಂದೇ ನೀಗಿಸಬಲ್ಲದು ಬಾಧೆ, ನಿನ್ನೆ ನಾಮವು ಒಂದೇ ನೀಗಿಸಬಲ್ಲದು ಬಾಧೆ. ತನು ಮನ ಜೀವನ ಪಾವನವಯ್ಯ ಶಂಭೋ ಎನ್ನಲು ಇಲ್ಲ ಭಯ. ನಂಬಿದೆ ನಿನ್ನ ನಾಗಾಭರಣ ಕಾಯೋ ಕರುಣಾಮಯ ನನ್ನ. ಬಾಡದ ಹೂವಿನ ಮಾಲೆ ಬಾಗಿತು ಪಾದದ ಮೇಲೆ. ಬಾಡದ ಹೂವಿನ ಮಾಲೆ ಬಾಗಿತು ಪಾದದ ಮೇಲೆ. ಪ್ರೇಮಮಯ ನಿನಗೆ ಜಯ, ಪ್ರೇಮಮಯ ನಿನಗೆ ಜಯ. ನಿನ್ನೀ ದೇಹವು ನನ್ನ ವಿಹಾಲಯ, ಬಾಳಿನ ಆದಿಯ ಬೆಳಗಯ್ಯ. ನಂಬಿದೆ ನಿನ್ನ ನಾಗಾಭರಣ ಕಾಯೋ ಕರುಣಾಮಯ ನನ್ನ. ಲೋಕವ ಕಾಯುವ ಸ್ವಾಮಿ, ಭಿಕ್ಷೆಯ ಬೇಡುವ ಪ್ರೇಮಿ. ಲೋಕವ ಕಾಯುವ ಸ್ವಾಮಿ, ಭಿಕ್ಷೆಯ ಬೇಡುವ ಪ್ರೇಮಿ. ಭಸ್ಮಮಯ ಬಿಲ್ವ ಪ್ರಿಯ, ಭಸ್ಮಮಯ ಬಿಲ್ವ ಪ್ರಿಯ. ನನ್ನೀ ಜೀವನ ನಿನ್ನಲಿ ತನ್ಮಯ, ಸೇವಾ ಭಾಗ್ಯವ ನೀಡಯ್ಯ. ನಂಬಿದೆ ನಿನ್ನ ನಾಗಾಭರಣ ಕಾಯೋ ಕರುಣಾಮಯ ನನ್ನ. ನಿನ್ನೀ ನಾಮವು ಒಂದೇ, ನೀಗಿಸಬಲ್ಲದು ಬಾಧೆ. ನಿನ್ನೀ ನಾಮವು ಒಂದೇ, ನೀಗಿಸಬಲ್ಲದು ಬಾಧೆ. ತನು ಮನ ಜೀವನ ಪಾವನವಯ್ಯ ಶಂಭೋ ಎನ್ನಲು ಇಲ್ಲ ಭಯ. ತನು ಮನ ಜೀವನ, ತನು ಮನ ಜೀವನ ತನುಮನ ಜೀವನ ಪಾವನಮಯ್ಯ ಶಂಭೋ ಎನ್ನಲು ಇಲ್ಲ ಭಯ. ಎಲ್ಲರಿಗೂ ಧನ್ಯವಾದಗಳು. ಒಂದು ವಿಷಯನ ನಿಮ್ಮಲ್ಲಿ ಹಂಚ್ಕೊಳ್ಳೋಕೆ ಇಷ್ಟಪಡ್ತೇನೆ. ಆ, ಒಂಬತ್ತನೇ ಕ್ಲಾಸ್ ನಮ್ಮೂರಿನ ವಿದ್ಯಾರ್ಥಿ ಆ, ಬಸವರಾಜ್ ಗೋಡಿವಲ ಅಂತ ಹೇಳಿ, ಅವನು ಈ ಹಾಡನ್ನ ಹಾಡೋಕ್ಕೆ ಕಾರಣ ಏನಂದ್ರೆ, ಸಂಗೀತ ನಾನು ಅಲ್ಪ ಸ್ವಲ್ಪವನ್ನ ಕಲ್ತಿದ್ದು, ಅವನಿಂದ ನಾನು ಇನ್ಸ್ಪೈರ್ ಆಗಿದ್ದು. ಯಾಕಂದ್ರೆ ಅವನು ಕನಿಷ್ಠ ಒಂದು ತಿಂಗಳವರೆಗೂ ಗಡವಡಿಗಿ ಮುತ್ತೇನವ್ರದ್ದು ಪುಸ್ತಕವನ್ನ ಓದಿ ಆ ಪುಸ್ತಕದ ಬಗ್ಗೆ ಹಾಡು ಬರ್ದಿದ್ದಾನೆ. ಬಸವರಾಜ್ ಗೋಡಿವಲ್ಲ ಇಲ್ಲೆಲ್ಲೋ ಇರ್ಬೋದು, ಪಾಪ ನಾಚ್ಕೋತಾನೆ ಬರೋಕೆ. ಆ ಸಾಹಿತ್ಯನ ಹಾಡಿನ ಮೂಲಕವಾಗಿ ಬರ್ದಿದ್ದಾನೆ. ಹಾಡಕ್ಕೆ ಅನುಕೂಲ ಆಗ್ಲಿಲ್ಲ ಅವನಿಗೆ. ಆಮೇಲೆ ನನಗೆ ಅವ್ನು ಬರ್ದಿದ್ದಾನೆ, ಓದಿದವಳು ಸ್ವಲ್ಪ ನನಗೆ ಸಂಗೀತ ಗೊತ್ತಿದ್ದವಳು ಯಾಕೆ ಹಾಡಬಾರ್ದು ಅಂತ ಅನ್ಸಿ ಆಮೇಲೆ ಸಾಹಿತ್ಯವನ್ನ ನಾನೇ ಬರೆದು ಸ್ವಲ್ಪ ಟ್ಯೂನ್ ನಾನೇ ರೆಡಿ ಮಾಡಿಕೊಂಡು ಇಲ್ಲಿ ಆ ಪಾಂಡುರಂಗ ಕೃಪೆಯಿಂದ ಹಾಡಲು ನಿಮ್ಗೆಲ್ಲರಿಗೂ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಯಾಕೆ ಆ ಚನ್ನಬಸಪ್ಪ ಏನ್ ಮಾಡ್ತಾನಂದ್ರೆ, ಏನು ಕಾಯಕವನ್ನು ಮಾಡ್ತಾ ಇದ್ದ ಅಂತಂದ್ರೆ, ನೇಕಾರರ ಮನೆಗೆ ಕೂಲಿ ಕೆಲಸಕ್ಕೆ ಹೋಗಿ ಒಂದು ಸೀರೆಯನ್ನು ನೇಯ್ದು ಬಂದ ಅಂತಂದ್ರೆ ಅದರಿಂದ ತನ್ನ ಜೀವನ ನಡೀತಾ ಇತ್ತು. ಹೆಚ್ಚಿಗೆ ಆಸೆ ಪಡಲಿಲ್ಲ. ಅಂತ ತಗೊಂಡು ಏನ್ ಮಾಡೋದು? ಸಿದ್ಧಾರೂಢರ ಪಾದ ಸೇವೆ ಮಾಡುವುದು, ಅವರ ಕಾಲು ಒತ್ತುವುದು, ಅವರಿಗೆ ಪ್ರಸಾದವನ್ನು ಮಾಡಿಸುವುದು, ಇದು ನನ್ನ ಭಾಗ್ಯ, ಇದು ಹಿಂದಿನ ಜನ್ಮದ ಸುಕೃತ ಅಂತ ತಿಳ್ಕೊಂಡಿದ್ದ. ಒಂದು ದಿವಸ ಆತ ಹಗಲೆಲ್ಲ ಗುರುಮಠದಲ್ಲಿ ಸೇವೆಯನ್ನು ಮಾಡ್ತಾ ಇದ್ದ. ರಾತ್ರಿ ಮನೆಗೆ ಬಂದು ಊಟ ಮಾಡಿ ಮತ್ತೆ ಗುರು ಸೇವೆಗಾಗಿ ಹೋಗ್ತಾ ಇದ್ದ. ಹೆಂಡತಿ ಅಂತ ಒಂದು ದಿವಸ ಹಗಲೆಲ್ಲ ಸಿದ್ಧಾರೂಢರ ಮಠದಾಗ ಇರ್ತೀನಿ, ಹಗಲೆಲ್ಲ ನೀನು ದುಡಿದೆ ಅಂತಂದ್ರೆ ಕೈ ತುಂಬ ರೊಕ್ಕ ಬರ್ತಾವ, ನನಗೆ ಚಲೋ ಇರ್ತಕ್ಕಂಥ ಒಂದು ಸೀರೆ ಇಲ್ಲ, ಕೊರಳಾಗೊಂದು ಆಭರಣ ಇಲ್ಲ, ನಿನ್ನ ಕಟ್ಟಿಕೊಂಡು ನನ್ನ ಪರಿಸ್ಥಿತಿ ಹಿಂಗಾತು, ನಿನ್ ಬಿಟ್ಟು ಯಾವನಾದ್ರೂ ಬೇರೆಯವನು ಮಾಡ್ಕೊಂಡಿದ್ರೆ ನಾನು ಒಳ್ಳೆ ಒಳ್ಳೆ ಬಟ್ಟೆಗಳನ್ನು ಉಡ್ಬೋದಾಗಿತ್ತು, ಒಳ್ಳೆ ಒಳ್ಳೆ ಆಭರಣಗಳನ್ನ ಕೊರಳಲ್ಲಿ ಹಾಕಬಹುದಾಗಿತ್ತು ಅಂತೇಳಿ ಹೆಂಡತಿ ಎಂದಾಗ ಅಷ್ಟೇ ಬೇಕಾಗಿತ್ತು ಚೆನ್ನಮಲ್ಲಪ್ಪನಿಗೆ. ಅಂದೇ ಮನೆಯನ್ನು ಬಿಟ್ಟು ಬಂದ. ಸಾಕಿ ಸಂಸಾರ, ಹೆಂಡತಿಯ ಮಾತು ಆತನ ಮನಸ್ಸಿನ ಮೇಲೆ ಪರಿಣಾಮ ಬೀರಿತು. ನೀನು ಬೇರೆ ಒಬ್ಬರ ಸಂಗಡ ನೀವು ಬಾಳ್ವೆಯನ್ನು ಮಾಡು, ಬೇರೆ ಒಬ್ಬನ ಮಾಡ್ಕೊಂಡು ನೀವು ಬಾಳ್ವೆ ಮಾಡಿ ಅಂತ ಮನೆ ಬಿಟ್ಟು ಬರ್ತಾ ಬಂದು ಗುರು ಸೇವೆಯಲ್ಲಿ ನಿರತನಾಗ್ತಾ ಇದ್ದಾನೆ. ರಾತ್ರಿ ಸಿದ್ಧಾರೂಢರು ಮಲಗಿದ್ರು ಅಂತಂದ್ರೆ ಅಲ್ಲೇ ಬಾಗಿಲಲ್ಲಿ ಚೆನ್ನಮಲ್ಲಪ್ಪ ಮಲಗ್ತಾ ಇದ್ದ. ಹೀಗಿರುವ ಸಂದರ್ಭದಲ್ಲಿ ಒಂದು ದಿವಸ ಏನಾಯ್ತಂದ್ರೆ, ಒಂದು ಕರಿನಾಗರ ಸರ್ಪ ಸಿದ್ಧಾರೂಢರು ಮಲಗಿರ್ತ ಮಲಗಿರ್ತಕ್ಕಂಥ ರೂಮಿನತ್ತ ಬರ್ತೈತಿ ಹರಿದಾಡ್ಕೊಂತ. ಸಪ್ಪಳವಾದ ತಕ್ಷಣ ಚನ್ನಮಲ್ಲಪ್ಪನಿಗೆ ಎಚ್ಚರ ಆಗೈತಿ. ಏನಿದು ಸಪ್ಪಳ ಅಂತ ಎದ್ದು ನೋಡ್ತಾನ, ಒಂದು ಕರಿನಾಗರ ಸರ್ಪ ಸಿದ್ಧಾರೂಢರು ಮಲಗಿರ್ತಕ್ಕಂಥ ರೂಮಿನ ಕಡೆ ಹೊಂಟಾದ, ಒಳಗೆ ಪ್ರವೇಶ ಮಾಡಕತ್ತೆ. ಇದು ಹಾವಾಗಿ ನನ್ನ ಗುರುವಿಗೆ ಹಾವು ಕಚ್ಚಿ ತಂದ ತಿಳ್ಕೊಂಡು ಹಾವಿನ ಬಾಲವನ್ನು ಹಿಡ್ಕೊಂಡು ದೂರ ಒಗಿತಾನೆ. ಹಾವಿಗೆ ಸಿಟ್ಟು ಬರ್ತೈತಿ. ಸಿಟ್ಟಿಗೆ ಎದ್ದು ಬಂದ ಹಾವು ಆ ಚನ್ನಮಲ್ಲಪ್ಪನನ್ನು ಕಡಿತಾದ. ಮತ್ತೆ ಆ ಹಾವನ್ನು ತೆಗೆದು ದೂರ ಒಗಿತಾನ, ಮತ್ತೆ ಹಾವು ಬಂದು ಕಡಿತಾದ. ಈ ಹಾವು ಕಚ್ಚಿ ನಾನು ಸತ್ರ ಪರವಾಗಿಲ್ಲ, ನನ್ನ ಸಲುವಾಗಿ ಬಾಳಂದ್ರೆ ನನ್ನ ಹೆಂಡತಿ ಹೇಳಬಹುದು, ನನ್ನ ತಾಯಿ ಹೇಳಬಹುದು, ಆದ್ರೆ ನನ್ನಪ್ಪ ಸಿದ್ಧಾರೂಢನಿಗೆ ಹಾವು ಕಚ್ಚಿದೆ ಅಂತಂದ್ರೆ ಎಷ್ಟೋ ಮಂದಿ ಶಿಷ್ಯರು ಅನಾಥರಾಗ್ತಾರ. ಮಕ್ಕಳಿದ್ರೆ ಮಕ್ಕಳ ಭಾಗ್ಯವನ್ನು ಕೊಟ್ಟಾನ, ಬಡತನಿದ್ದವರಿಗೆ ಶ್ರೀಮಂತಿಕೆಯನ್ನು ಕೊಟ್ಟಾನ, ಅಜ್ಞಾನಿಗಳನ್ನ ಸುಜ್ಞಾನಿಗಳನ್ನ ಮಾಡಿರ್ತಕ್ಕಂಥ ಸಿದ್ಧಾರೂಢ ಅಪ್ಪ ಹಾವು ಕಚ್ಚಿ ಏನಾದ್ರೂ ತೀರಿಯೋದು ಅಂತಂದ್ರೆ ಎಲ್ಲರೂ ಅನಾಥರಾಗ್ತೀವಿ, ಸತ್ರ ನಾನು ಒಬ್ಬನೇ ಸಾಯಿಲಿ ಅಂತೇಳಿ ಮತ್ತೆ ಹಾವನ್ನು ಹಿಡಿದು ಹೋಗಿದ್ದಾನ. ಹಾವು ಮನಸ್ಸಿಗೆ ಬಂದಾಗ ಇವನು ಕಡಿತಾದ, ಹೊಡೆದು ಕೊಲ್ತಾನ, ಹಾವು ಸತ್ತು ಹೋಗ್ತದ, ಅಲ್ಲೇ ಬೀಳ್ತಾದ. ಯಾವ ಚನ್ನಮಲ್ಲಪ್ಪನ ದೇಹದಲ್ಲಿ ವಿಷವೇರ್ಬಿಡ್ತೈ. ಬೆಳಕರದ ಮೇಲೆ ಸಿದ್ಧಾರೂಢರು ಎದ್ದು ಕುಂತಾರಂದ್ರೆ ಸಾಕು, ಚನ್ನಮಲ್ಲಪ್ಪ ಬಂದು ಅವರಿಗೆ ಬಿಸಿ ನೀರಿನ ಮುಖ ತೊಳೆ ಕೊಡ್ತಾ ಇದ್ದ. ಏನೋ ಚನ್ನಮಲ್ಲಪ್ಪ ಇನ್ನೂ ಮಲಿಗೆ ಏನು? ಸಿದ್ಧಾರೂಢರಂತಾರ, ನಾನು ಸ್ವಲ್ಪ ಶಬ್ದ ಮಾಡಿದ್ರೆ ಚನ್ನಮಲ್ಲಪ್ಪ ಎದ್ದು ಬರವ, ಇವತ್ತು ಯಾಕೆ ಇವನಿಗೆ ಆಲಸ್ಯ ಬಂತು, ಇಷ್ಟು ಸೋಮಾರಿತನ ಬಂತು? ಚನ್ನಮಲ್ಲಪ್ಪ ಚನ್ನಮಲ್ಲಪ್ಪ ಅಂತ ಕರೀತಾರ. ಎಲ್ಲಿ ಚನ್ನಮಲ್ಲಪ್ಪ? ಚನ್ನಮಲ್ಲಪ್ಪ ಇಹಲೋಕವನ್ನು ಬಿಟ್ಟು ಪರಲೋಕಕ್ಕೆ ಹೋಗೇ ಬಿಟ್ಟಾನ. ಗುರು ಸೇವಾ ಮಾಡಕ್ಕೆ ಯಾಕೆ ಹಿಂದೆ ಮುಂದೆ ನೋಡ್ತಾರಂತೇಳಿ ಸಿದ್ಧಾರೂಢರು ಬಾಗಿಲನ್ನು ತೆಗೆದು ಬಂದು ಹೊರಗೆ ನೋಡ್ತಾರ. ಯಾವ ಚನ್ನಮಲ್ಲಪ್ಪನ ದೇಹ ಉಸಿರಾಟ ನಿಂತೋಗಿದೆ, ಬಿದ್ದೋಗಿ ಸತ್ತ ಹೋಗ್ಯಾನ ಚನ್ನಮಲ್ಲಪ್ಪ. ಸಿದ್ಧಾರೂಢರಿಗೆ ಇಷ್ಟು ವ್ಯತ್ಯಾಸ ಆಗೈತಿ, ಇವ ಮನಮುಟ್ಟಿ ನನ್ನ ಸೇವೆಯನ್ನು ಮಾಡಿದ, ಇವ ಯಾಕೆ ಸತ್ತಾನ ನೋಡ್ತಾರ. ದೂರದಲ್ಲಿ ಹಾವು ಕೂಡ ಸತ್ತು ಬಿದ್ದಾದ. ಸಿದ್ಧಾರೂಢರಿಗೆ ಗೊತ್ತಾತು ಇವನಿಗೆ ಹಾವು ಕಚ್ಚಾದ. ಸಿದ್ಧಾರೂಢರ ಕಣ್ಣಲ್ಲಿ ಕಣ್ಣೀರು ಬರ್ತಾವ. ಸರ್ವಸಂಗ ಪರಿತ್ಯಾಗಿ ಆಗಿರ್ತಕ್ಕಂಥ ಸಿದ್ಧಾರೂಢರ ಕಣ್ಣಲ್ಲಿ ನೀರು ಬರ್ಬೇಕಾದ್ರ ಆ ಚನ್ನಮಲ್ಲಪ್ಪ ಯಾವ ರೀತಿಯಾಗಿ ಸೇವಾ ಮಾಡಿರ್ಬೇಕು. ಇಂಥ ಒಂದು ಶಿಷ್ಯನನ್ನು ಕಳ್ಕೋಬಾರ್ದು, ಈ ಶಿಷ್ಯನನ್ನು ಬದುಕಿಸಬೇಕೆಂದು ತಿಳ್ಕೊಂಡು ಯಾವ ಸಿದ್ಧಾರೂಢರು ತಮ್ಮ ನಾಲ್ಗಿಂದ ಶಿವನಾಮ ಸ್ಮರಣೆಯನ್ನು ಮಾಡ್ತಾರ, ಆ ಭಗವಂತನಲ್ಲಿ ಮೊರೆ ಇಡ್ತಾರ. ಕೊನೆಗೆ ಸತ್ತುವಾಗಿರ್ತಕ್ಕಂಥ ಯಾವ ಚನ್ನಮಲ್ಲಪ್ಪನ ಕಿವಿಯಲ್ಲಿ ಸಿದ್ಧಾರೂಢರು ಓಂ ನಮಃ ಶಿವಾಯ ಅಂತಕ್ಕಂಥ ಮಹಾಮಂತ್ರವನ್ನ ಆತನ ಕಿವಿಯಲ್ಲಿ ಓದುತ್ತಾರ. ತಮ್ಮ ಹಸ್ತವನ್ನ ಚನ್ನಮಲ್ಲಪ್ಪನ ತಲೆ ಮೇಲೆ ಇಟ್ಟರು ಸತ್ತುವಾಗಿರ್ತಕ್ಕಂಥ ಚನ್ನಮಲ್ಲಪ್ಪ ಎದ್ದು ಕೊಡ್ತಾ ಇದ್ದಾನೆ, ಎದ್ದು ಕೊಡ್ತಾ ಇದ್ದಾನೆ.
ಶ್ರೀ ವಾಸಿ ಪಾಂಡುರಂಗ ತಾತನ ಮಹಾರಥೋತ್ಸವ ಪ್ರಾರಂಭವಾಗುತ್ತದೆ. ಗ್ರಾಮದ ಗುರು ಹಿರಿಯರು, ಸಕಲ ತಾಯಂದಿರು ಎಲ್ಲರೂ ಕೂಡ ಪಾಂಡುರಂಗನ ದೇವಸ್ಥಾನದ ಹತ್ರ ಬರಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ತಿದ್ದೇವೆ.